Praise the lord ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮತ್ತು ಕಾರ್ಯಕ್ರಮ. ಪ್ರಿಯರಾದ ದೇವ ಮಕ್ಕಳೇ, ಈ ಸಮಯದಲ್ಲಿ ನಾವು ನೋಡುವುದಾದರೆ ನಾವು ಈ ದಿನ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಳೆಬೀಡು ಎಂಬ ಒಂದು ಪ್ರದೇಶಕ್ಕೆ ಬಂದಿದ್ದೇವೆ. ಈ ಹಳೆಬೀಡು ಎಂಬ ಪ್ರದೇಶದಲ್ಲಿ ಇಲ್ಲಿ ಒಂದು ದೇವಸ್ಥಾನವನ್ನು, ಒಂದು ಇತಿಹಾಸಕ್ಕೆ ಸಂಬಂಧಿಸಿದ ಒಂದು ಕಟ್ಟಡವನ್ನು ನಾವು ಕಾಣಬಹುದಾಗಿದೆ. ಇಲ್ಲಿ ನೋಡುವುದಾದರೆ ಪ್ರತಿಯೊಂದು ಕೆತ್ತನೆಯು ಕೂಡ ತುಂಬ ಸುಂದರವಾಗಿದೆ. ಒಬ್ಬ ಶಿಲ್ಪಿಯು ಇದನ್ನು ತುಂಬ ಸುಂದರವಾಗಿ ಕೆತ್ತಿ ಇದು ಈಗ ವಿಶ್ವದಾದ್ಯಂತ ಪ್ರಸಿದ್ಧವಾಗಿದೆ. ಮಾತ್ರವಲ್ಲದೆ ಈ ಶಿಲ್ಪಕಲೆಯನ್ನು ನೋಡುವುದಕ್ಕಾಗಿ ಪ್ರತಿಯೊಬ್ಬರು ದೇಶ ವಿದೇಶಗಳಿಂದ ಬರುತ್ತಾರೆ. ಹೌದು ಪ್ರಿಯರಾದ ದೇವ ಮಕ್ಕಳೇ, ಹೇಗೆ ಒಂದು ಶಿಲ್ಪಿಯ ಒಂದು ಬಂಡೆಯನ್ನು ಕೆತ್ತಿ ಅದಕ್ಕೆ ಒಂದು ಸುಂದರ ರೂಪವನ್ನು ಕೊಡುತ್ತಾನೋ ಅದೇ ರೀತಿಯಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಕೂಡ ಒಬ್ಬ ಸುಂದರ ಶಿಲ್ಪಿಯಾಗಿದ್ದಾನೆ. ಆತನು ಕೂಡ ಬಂಡೆಯಾದ ನಮ್ಮ ಪ್ರತಿಯೊಬ್ಬರ ಜೀವಿತಗಳನ್ನು ಆತನ ವಾಕ್ಯದ ಮುಖಾಂತರ, ಪ್ರೀತಿಯ ಮುಖಾಂತರ, ಕೃಪೆಯ ಮುಖಾಂತರ ರೂಪಿಸಿ ಈ ದಿನ ಉತ್ತಮ ಒಂದು ಶಿಲೆಯನ್ನಾಗಿ ನಮ್ಮನ್ನು ಈ ಲೋಕದಲ್ಲಿ ಇಟ್ಟಿದ್ದಾನೆ. ಅದಕ್ಕೆ ಕಾರಣ ಏನೆಂಬುದಾಗಿ ನೋಡುವುದಾದರೆ ಎಫೆಸದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 10ನೇ ವಾಕ್ಯದಲ್ಲಿ, ನಾವು ಆತನ ನಿರ್ಮಾಣ ಸತ್ಕಾರ್ಯಗಳನ್ನು ಮಾಡುವುದಕ್ಕಾಗಿಯೇ ಕ್ರಿಸ್ತ ಯೇಸುವಿನಲ್ಲಿ ಸೃಷ್ಟಿಸಲ್ಪಟ್ಟೆವು ಎಂಬುದಾಗಿ. ಹೌದು ನೋಡಿ, ನಾವು ಈ ಶಿಲ್ಪಕಲೆಗಳನ್ನು ನೋಡುವಾಗ ನಾವು ಕೂಡ ದೇವರ ಕೈಯಲ್ಲಿ ಸುಂದರವಾದ ಶಿಲ್ಪಕಲೆಯಾಗಿ ರೂಪಿಸಲ್ಪಟ್ಟಿದ್ದೇವೆ. ಅದಕ್ಕೆ ಕಾರಣ ನಾವು ಸತ್ಕಾರ್ಯವನ್ನು ಈ ಲೋಕದಲ್ಲಿ ಮಾಡಬೇಕೆಂಬುದಾಗಿ ನೆನಪು ಮಾಡಿಕೊಂಡು ಈ ದಿನ ಆ ಸತ್ಕಾರ್ಯವನ್ನು ಮಾಡೋಣ. ಅದರ ಮೂಲಕ ಆತನ ನಾಮವನ್ನು ಮಹಿಮೆ ಪಡಿಸೋಣ. ಆ ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ದೇವರ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.